ಅವ್ರ ಪಕ್ಷದವರು, ಅಪೋಸಿಷನ್ ಅವ್ರು ಇನ್ನೇನ್ರಿ ಮಾತಾಡ್ತಾರೆ? ನಮ್ಮನೇನು ಬಂದು ಪ್ರೀತಿ ವಿಶ್ವಾಸದಿಂದ ಕಾಣ್ತಾರ? ಅವರ ಏನೋ BJPಯವರ ಎಲ್ಲ ಕಾರ್ಯಕರ್ತರು ಮನೇಲೂ ಕೂಡ ಹೆಣ್ಮಕ್ಳು 2000 ರೂಪಾಯಿ ತಗೋತಾ ಇದ್ದಾರೆ ತಿಂಗಳಿಗೆ, ಅಕ್ಕಿ ತಗೋತಾ ಇದ್ದಾರೆ, ಫ್ರೀಯಾಗಿ ಕರೆಂಟ್ ಬರ್ತಾ ಇದೆ. ಅದನ್ನ ನೋಡಿ ಬದಲಾವಣೆ ಮಾಡೋ ಸಂದರ್ಭ BJPಯವರು ಬದಲಾವಣೆ ಆಗಿರಿ ಅಷ್ಟು ಹೇಳ್ಬೋದು ಅವರಿಗೆ.
ಸುಮ್ಮನೆ ಜಾಸ್ತಿ ಪತ್ರ ಹೇಳ್ತಾರೆ.
ಇನ್ನೇನ್ರಿ ಹೇಳಕತ್ತಾರ ಅಲ್ರಿ, ನಮ್ಮನೆ ವಿಚಾರ ನಿಮಗೆ ಯಾಕ್ರಿ? ನಾನು ಅದನ್ನು ಹೇಳ್ತಾ ಇರೋದು. ನಿಮ್ಮ ಮನೆದು, ನಿಮ್ಮ ಮನೇಲಿ ತಟ್ಟೆಯಲ್ಲಿ ಅದನ್ನು ಹೇಳಿದ್ನಲ್ಲ ಮೊನ್ನೆ ಯಾವುದೋ ಒಂದು ವಿಚಾರಕ್ಕೆ, ನಿಮ್ಮ ತಟ್ಟೆಯಲ್ಲಿ ಬರೀ ಹೆಗಣ ಅಲ್ಲ, ಸತ್ತೋಗಿರೋದಲ್ಲ, ಕೊಳತು ನಾರ್ತಾ ಇದೆ ಅಂದೆ. ಅದೇ ಯತ್ನಾಳ್ ಅವ್ರ ಪಾಪ ಹೇಳಿರೋದು. ಮೋಸ್ಟ್ಲಿ ನಮಗೆ ಹೇಳೋ ಬದಲು ಪಾಪ ಅವ್ರ ಪಕ್ಷದವ್ರಿಗೆ ಹೇಳೋದನ್ನ ಅದನ್ನ BJP ಅಂತ ಹೇಳೋ ಬದಲು ಕಾಂಗ್ರೆಸ್ ಅಂತ ಹೇಳಿರ್ಬೇಕನ್ನ ಇವತ್ತಿನ ಒಂದು ನಡವಳಿಕೆಯನ್ನು ಅವ್ರದ್ದು ನೋಡಿದರೆ. ಅದನ್ನ ನಾನು ಉತ್ತರ ಕೊಡೋದಕ್ಕೆ ಹೋಗಲ್ಲ, ಅವ್ರದ್ದು ಅವ್ರ ಮನೇದು ನೋಡ್ಕೋತಾರೆ. ನಮ್ಮ ಮನೇಲಿ ಆ ಥರ ಏನು ಸಂಬಂಧ ಇಲ್ಲ, ಆ ಥರದ್ದು ಚರ್ಚೆಯನ್ನು ನಡೆಯೋದಿಲ್ಲ, ಆ ಥರ ಏನಿಲ್ಲ.